ಸ್ನೇಹಿತರೆ, ನಮ್ಮ ದೇಶದ ಭಾರತ ದೇಶದ ಎಲ್ಲ ವಿದ್ಯಾರ್ಥಿಗಳಿಗೂ, ಅದು ಪ್ರೈಮರಿ ಎಜುಕೇಷನಿಂದ ಹೈಯರ್ ಎಜುಕೇಷನ್ವರೆಗೂ ಪ್ರತಿ ವಿದ್ಯಾರ್ಥಿಗೆ ನೋಟ್ಬುಕ್ಸ್ಗಳನ್ನು, ಲೇಖನ ಸಾಮಗ್ರಿಗಳನ್ನು ಮತ್ತು ಪುಸ್ತಕ ಸಂಬಂಧಪಟ್ಟ ಅವರೇನು ಕೋರ್ಸ್ ಓದ್ತಾ ಇರ್ತಾರೆ ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಬುಕ್ಸ್ಗಳನ್ನು ಉಚಿತವಾಗಿ ಕೇಂದ್ರ ಸರ್ಕಾರ ಬೇಕಾದರೂ ಕೊಡ್ಬೋದು ಅಥವಾ ಸಂಬಂಧಪಟ್ಟ ರಾಜ್ಯ ಸರ್ಕಾರಗಳು ಬೇಕಾದರೂ ಕೊಡ್ಬೋದು. ಕೊಡ್ತಾಯಿದ್ದರೆ ತೊಂದರೆ ಏನಿಲ್ಲ. ಯಾವ ಸ ಯಾವ ಯಾವ್ದಾದ್ರು ರಾಜ್ಯ ಸರ್ಕಾರ ಕೊಡ್ತಾಯಿದ್ದರೆ ನನ್ನ ಒಂದು ವಿಡಿಯೋ ನೋಡಿದ ತಕ್ಷಣ ರಿಪ್ಲೈ ಮಾಡಿದ್ರು ಒಳ್ಳೆಯದಾಗತ್ತೆ. ಯಾರು ಕೊಡ್ತಾಯಿಲ್ಲ ಆ ರಾಜ್ಯಗಳಿಗೆ ಮಾದರಿಯಾಗುತ್ತೆ. ಈ ಥರ ಉಚಿತವಾಗಿ ಮಕ್ಕಳಿಗೆ ಒಂದು ಕಿಟ್ಟನ್ನು ಕೊಡೋದ್ರ ಮುಖಾಂತರ ಕಿಟ್ಗಳನ್ನು ಕೊಡ್ತಾಯಿದ್ದೀರಿ, ಅದು ಅವರಿಗೆ ಸಂಬಂಧಪಟ್ಟಂಥ ವಿಚಾರ. ಬಟ್ ನನಗೆ ಅನಿಸಿದ್ದು ಮಕ್ಕಳಿಗೆ ಉಚಿತವಾಗಿ ಬುಕ್ ಪುಸ್ತಕಗಳು ಅವ್ರೇನು ಓದ್ತಾ ಇರ್ತಾರೆ ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಪುಸ್ತಕಗಳನ್ನು ಉಚಿತವಾಗಿ ನೀಡಿದಾಗ ಮಕ್ಕಳಿಗೆ ಓದಬೇಕು ಉತ್ತೇಜನ ನೀಡ್ದಂಗಾಗತ್ತೆ, ಇನ್ಸ್ಪಿರೇಷನ್ ಕೊಟ್ಟಂಗಾಗತ್ತೆ. ಎಷ್ಟೋ ಜನ ಮಕ್ಕಳಿಗೆ ಪುಸ್ತಕಗಳನ್ನು ತಗೊಳ್ತಕ್ಕಂಥ ಶಕ್ತಿ ಇರೋದಿಲ್ಲ. ಅದಕ್ಕೋಸ್ಕರ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರಗಳು ವಿದ್ಯಾರ್ಥಿಗಳಿಗೆ, ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಆ ಒಂದು ಕಿಟ್ ಮೂಲಕ ಪ್ರತಿ ವರ್ಷ ಕೊಡ್ತಾ ಬಂದರೆ ಮಕ್ಕಳಿಗೆ ಶೈಕ್ಷಣಿಕವಾಗಿ ಓದೋದಕ್ಕೆ ಮತ್ತು ಶೈಕ್ಷಣಿಕವಾಗಿ ಮುಂದೆ ಬರೋದಕ್ಕೆ ಅವರಿಗೆ ಇನ್ಸ್ಪಿರೇಷನ್, ನಾನು ಓದಬೇಕು ಅಂತ ಮನಸ್ಸು ಬರೋದಕ್ಕೆ ಕಾರಣ ಆಗುತ್ತೆ. ಅದಕ್ಕೋಸ್ಕರ ವಿದ್ಯಾರ್ಥಿಗಳಿಗೆ ಮುಂದೆ ವರ್ಷ ಆದರೂ ಸಹ ಈ ಥರ ಒಂದು ಒಂದು ಕಾರ್ಯಕ್ರಮವನ್ನು, ಈ ಥರ ಒಂದು ಉತ್ತೇಜನ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರ ವಿದ್ಯಾರ್ಥಿಗಳ ಗುಣಪಟ್ಟ ಶೈಕ್ಷಣಿಕ ಗುಣಮಟ್ಟ ಸುಧಾರಣೆ ಮಾಡೋಕ್ಕೋಸ್ಕರ ಪ್ರತಿಯೊಂದು ಬುಕ್ಸನ್ನು ಸಹ ಉಚಿತವಾಗಿ ನೀಡಬೇಕು. ಯಾಕೆಂದರೆ ಮಕ್ಕಳು ಬುಕ್ಸನ್ನು ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತಾಯಿದ್ರೆ ಆ ಮಕ್ಕಳಿಗೆ ಓದಬೇಕು ಅನ್ನೋ ಮನಸ್ಸು ಬರಬೇಕು. ಎಷ್ಟೋ ಜನ ಬಡ ಮಕ್ಕಳಿಗೆ ಬುಕ್ಸ್ ತಗೊಳ್ತಕ್ಕಂಥ ಶಕ್ತಿ ಇರೋದಿಲ್ಲ. ಆದ್ದರಿಂದ ದಯವಿಟ್ಟು ವಿದ್ಯಾರ್ಥಿಗಳಿಗೆ ಈ ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕು ಅಂತ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಲ್ಲಿ ಮನವಿ ಮಾಡ್ಕೊತೇನೆ. ಬುಕ್ಸ್ ತಗೊಳ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು ತಗೊಳ್ಳಿ, ತೊಂದರೆ ಏನಿಲ್ಲ. ನಾನೇನು ಎಲ್ಲರಿಗೂ ಕೊಡಬೇಕು ಅಂತ ಹೇಳ್ತಾ ಇಲ್ಲ. ಬಟ್ ಪುಸ್ತಕ ಅಂತಕ್ಕಂಥದ್ದು ಮಕ್ಕಳ ಬ್ಯಾಗಲ್ಲಿರಬೇಕು. ಇದಕ್ಕೇನು ಪಾರ್ಶಿಯಾಲಿಟಿ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ದೇಶದ ಅಭಿವೃದ್ಧಿಗೆ ನಾವು ಹೇಳ್ತಾ ಇರ್ತೀವಿ, education is the powerful weapon in the world ಅಂತ ಹೇಳ್ತೀವಿ. ಆ ಸ್ಟೇಟ್ಮೆಂಟ್ ಬರೀ ನಾವು ಹೇಳ್ತಾ ಇದ್ದರೆ, ಘೋಷಣೆ ಹೇಳ್ತಾ ಇದ್ದರೆ ಶೈಕ್ಷಣಿಕವಾಗಿ ಮುಂದುವರೋಕೆ ಸಾಧ್ಯನಾ? ಏನಾದರೂ ಒಂದು ಸಂಬಂಧಪಟ್ಟ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸ್ವಲ್ಪ ಯೋಚನೆ ಮಾಡಬೇಕು. ಓ, ಈ ಥರ ಮಾಡೋದ್ರಿಂದ ಮಕ್ಕಳಲ್ಲಿ ಒಂದು ಜ್ಞಾನಾರ್ಜನೆ ಹೆಚ್ಚಬಹುದು, ಈ ಒಂದು ಸ್ಕೀಮನ್ನು ಮಾಡಿದಾಗ ಮಕ್ಕಳಲ್ಲಿ ಓದಬೇಕು ಅಂತಕ್ಕಂಥ ಮನಸ್ಸು ಬರುತ್ತೆ. ಶಾಲೆಗೆ ಹೋಗದೇ ಇರ್ತಕ್ಕಂಥ ಮಕ್ಕಳು ಶಾಲೆಗೆ ಬರತಕ್ಕಂಥ ಚಾನ್ಸಸ್ ಇರುತ್ತೆ. ಈಗ ಊಟ ಅವೆಲ್ಲ ವಸತಿ ಕೊಡ್ತಾಯಿದ್ದೀರಿ, ತೊಂದರೆ ಏನಿಲ್ಲ. ಇದ್ರ ಜೊತೆಗೆ ಪುಸ್ತಕಗಳನ್ನು ಸಂಬಂಧಪಟ್ಟ ಅವ್ರು ಏನು ಓದ್ತಾ ಇರ್ತಾರೆ ಪ್ರೈಮರಿಯಿಂದ ಹೈಯರ್ ಎಜುಕೇಷನ್ವರೆಗೂ, ಯಾಕೆಂದರೆ ಇದರಲ್ಲಿ ಪಾರ್ಶಾಲಿಟಿ ಬೇಡ. ಓಕೆ, ಶಿಕ್ಷಣ ಅಂದರೆ ಶಿಕ್ಷಣವೇ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಹ ಪುಸ್ತಕವನ್ನು ಕೊಡಿಸ್ತಕ್ಕಂಥ, ನೋಟ್ಬುಕ್ಗಳನ್ನು ಕೊಡ್ತಕ್ಕಂಥ, ಲೇಖನ ಸಾಮಗ್ರಿಗಳನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸರ್ಕಾರಗಳು ಮಾಡಿದ್ರೆ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಾಗ್ಬೋದು ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಇದು ಒಂದು ಅಧ್ಯಯನ ಆಗಲಿ, ಯಾವುದಾದ್ರೂ ರಾಜ್ಯ ಸರ್ಕಾರ ಕೊಡ್ತಾಯಿದ್ರೆ ಮಾದರಿ ಆಗಲಿ. ಈ ಥರ ಒಂದು ಸ್ಕೀಮನ್ನು ನನಗೆ ಯಾವ ರಾಜ್ಯ ಸರ್ಕಾರ ಕೊಡ್ತಾಯಿದೆ ಅಂತ ನನಗೆ ಐಡಿಯಾ ಇಲ್ಲ. ಕೊಡ್ತಾಯಿದ್ದರೆ ನನ್ನ ವಿಡಿಯೋ ನೋಡ್ತಕ್ಕಂಥವ್ರು ಯಾವುದೋ ರಾಜ್ಯ ಸರ್ಕಾರ ಉಚಿತವಾಗಿ ಪುಸ್ತಕಗಳನ್ನು, ನೋಟ್ಬುಕ್ಗಳನ್ನು, ಲೇಖನ ಸಾಮಗ್ರಿಗಳನ್ನು, ಒಂದು ಬ್ಯಾಗು ಸಹ ಕೊಡಲಿ. ಏಕೆಂದರೆ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಕೊಡೋದ್ರಿಂದ ಇದು ದೇಶದ ಅಭಿವೃದ್ಧಿಯ ಸಂಕೇತ ಅಂತ ಹೇಳ್ಬಿಟ್ಟು ನಾವು ಭಾವಿಸ್ಬೋದು. ಇದ್ರ ಬಗ್ಗೆ ಸಂಬಂಧಪಟ್ಟವರು ಯೋಚನೆ ಮಾಡಲಿ, ಸರಿನೋ ತಪ್ಪೋ ಯೋಚನೆ ಮಾಡಲಿ, ಇದರಿಂದ ಆಗ್ತಕ್ಕಂಥ ಲಾಭ ನಷ್ಟಗಳನ್ನು ಯೋಚನೆ ಮಾಡಲಿ. ಏಕೆಂದರೆ ನಾನು ಆಲ್ರೆಡಿ ಹೇಳಿದೆ, ನಾನು ಏನಾದರೂ ಒಂದು ಯೋಜನೆ ಮಾಡಬೇಕಾದ್ರೆ ಮೆರಿಟ್ಸು ಡಿಮೆರಿಟ್ಸ್ ಇದ್ದೇ ಇರುತ್ತೆ. ನಾವು ಹೇಳಿದ ತಕ್ಷಣ ಈಗ ನಾವು ಹೇಳ್ಬಿಟ್ಟಿದ್ದೀವಿ ಇದು ಸರಿನೋ ತಪ್ಪೋ, ಅಟ್ಲೀಸ್ಟ್ ಇದರಲ್ಲಿ ಏನಾದರೂ ಒಳ್ಳೆತನವೂ ಇರ್ಬೋದಲ್ಲ. ಏಕೆಂದರೆ ಪುಸ್ತಕಗಳನ್ನು ಕೊಡೋದ್ರಿಂದ ಮಕ್ಕಳಲ್ಲಿ ಪುಸ್ತಕ ಇರಬೇಕು. ಓಕೆ, ಒಬ್ಬ ವಿದ್ಯಾರ್ಥಿ ಹತ್ರ ಪುಸ್ತಕ, ಎಷ್ಟೋ ಜನ ಬಡ ಮಕ್ಳ ಹತ್ರ ಪುಸ್ತಕ ತಗೊಳ್ತಕ್ಕಂಥ ಶಕ್ತಿ ಇರೋದಿಲ್ಲ. ಯಾರು ಶಕ್ತಿವಂತರು ಅವರಿಗೆ ಅವರು ವಾಲಂಟ್ರಿಯಾಗಿ ನಮಗೆ ಬೇಡ ಅಂದರೆ ತೊಂದರೆ ಏನಿಲ್ಲ. ಬಟ್ ಒಂದು ಸ್ಕೀಮನ್ನು ಜಾರಿ ಮಾಡಿದಾಗ ಯಾರು ಜ್ಞಾನಿಗಳಿರ್ತಾರೆ, ವಿ ವಿಗಳಲ್ಲಿ ಜ್ಞಾನಿಗಳಿರ್ತಾರೆ, ಅವ್ರನ್ನೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಈ ಥರ ಮಾಡ್ಬೋದಾ, ಇದು ಅನುಕೂಲನಾ ಅಥವಾ ಅನಾನುಕೂಲನಾ ಅಂತ ಪ್ರಧಾನಮಂತ್ರಿಗಳಾಗಿರ್ಬೋದು ಅಥವಾ ಸ್ಟೇಟ್ ವೈಸ್ ಮುಖ್ಯಮಂತ್ರಿಗಳಾಗಿರ್ಬೋದು, ಇದ್ರ ಬಗ್ಗೆ ಒಂದು ಚರ್ಚೆ ಮಾಡಿದರೆ ಸೂಕ್ತ ಅನಿಸುತ್ತೆ. ವಿದ್ಯಾರ್ಥಿಗಳಿಗೆ ಈ ಥರ ಕಿಟ್ಟನ್ನು ಕೊಡೋದ್ರ ಮೂಲಕ ಪುಸ್ತಕಗಳು ಬ್ಯಾಗಲ್ಲಿರುತ್ತೆ, ಏನೋ ಒಂದು ಬುಕ್ಸು ಸರ್ಕಾರ ಕೊಡ್ತಾಯಿದೆ, ಕಾನ್ಸಂಟ್ರೇಷನ್ ಅವ್ರ ಕಡೆ ಹೋಗುತ್ತೆ, ಕಾಲೇಜ್ಗೆ ಸ್ಕೂಲ್ಗಳಿಗೆ ನಾವು ಹೋಗಬೇಕು ಅಂತ ಮನಸ್ಸು ಬರುತ್ತೆ. ಈ ಥರ ಒಂದು ಯೋಜನೆ ಮತ್ತು ಯೋಚನೆಯನ್ನು ಮಾಡಬೇಕು ಅಂತ ಸಂಬಂಧಪಟ್ಟವರಲ್ಲಿ ಹೃತ್ಪೂರ್ವಕವಾಗಿ ಮನವಿ ಮಾಡ್ಕೊತೇನೆ. ವಂದನೆಗಳು.